बोलो भारत माता की।
ಹೊಸನಗರದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕನ್ನಡ ಸಂಘದವರು ಇಂದಿರಾಗಾಂಧಿ ವಸತಿ ಶಾಲೆಯ ಸಂಯುಕ್ತಾಶ್ರಯದಲ್ಲಿ ನಿನ್ನೆ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಆತ್ಮಾಹುತಿ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಭಾರತದ 40 ಯೋಧರ ಸ್ಮರಣಾರ್ಥ ವಸತಿ ಶಾಲೆ ಆವರಣದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಜ್ಯೋತಿ ಬೆಳಗುವುದರ ಮೂಲಕ ನಮಿಸಿದರು. ದೇಶ ರಕ್ಷಣೆಗಾಗಿ ಹುತಾತ್ಮರಾದ ಯೋಧರಿಗೆ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿ ಯೋಧರ ಸೇವೆಯನ್ನು ಭಾವಪೂರ್ಣವಾಗಿ ಸ್ಮರಿಸಲಾಯಿತು. ಈ ಸಂದರ್ಭದಲ್ಲಿ ಇಂದಿರಾಗಾಂಧಿ ವಸತಿ ಶಾಲೆಯ ಪ್ರಾಚಾರ್ಯ ಎಂಪಿ ಚಂದ್ರಶೇಖರ್, ಜೆಸಿಐನ ಬಿಎಸ್ ಸುರೇಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಕೆ ಇಲಿಯಾಸ್, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕನ್ನಡ ಸಂಘದ ಸ್ಥಾಪಕ ಅಧ್ಯಕ್ಷ ಎಸ್ ಪ್ರಶಾಂತ್, ಅರವಿಂದ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಎಸ್ ಸುರೇಶ್ ರವರು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಭಯ ನೀಗಿಸುವ ಬಗ್ಗೆ ಹಾಗೂ ಕಲಿಕಾ ರೀತಿಯ ಬಗ್ಗೆ ಸೂಕ್ತ ಮಾಹಿತಿ ನೀಡಿದರು.
ನಾನು ಇನ್ನೊಂದಿನ SLC ಮಕ್ಕಳಿಗೆ ಮಾತ್ರ ಒಂದು ಗಂಟೆ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಸರ್ ಸ್ವಲ್ಪ ಪೀಠಿಗೆ ಇವತ್ತೇ ಹೇಳ್ಬಿಡಿ ಅಂತಂದ್ರು. ನೀವು ಕೇಳಿಸ್ಕೊಬೋದು, ನೀವು ನೆಕ್ಸ್ಟ್ SLC ಬರ್ತೀರಲ್ವಾ? ಫೈನ್, ಕೇಳಿಸ್ಕೊಳ್ಳಿ. ಆ ಮಕ್ಕಳೇ, ಮಾರ್ಚ್ 25 ಅಲ್ವಾ? ಎಷ್ಟು ಜನಕ್ಕೆ ಹೆದರಿಕೆ ಆಗುತ್ತೆ ಕೈ ಎತ್ತಿ ಎಕ್ಸಾಮ್ ಅಂದ್ರೆ? ಹುಡುಗರು ಯಾರಿಗೂ ಹೆದರಿಕೆ ಇಲ್ಲ? Very good. ಕೇಳಿಸಿ ಕೇಳಿಸಿ ಕೇಳಿಸಿ. ಯಾಕೆ ಹೆದರಿಕೆ ಆಗುತ್ತೆ? ಮಾತಾಡೋಣ, ನಾವು ನೀವು ಮಾತಾಡೋಣ, ಆಮೇಲೆ ನಾನು ನಿಮ್ಗೆ ಕೇಳ್ತೇನೆ. ಹೇಳಿ, ಯಾರಾದ್ರೂ ಹೇಳಿ, ತೊಂದರೆ ಇಲ್ಲ. ಹಾ, ಯಾಕೆ ಹೆದರಿಕೆ ಆಗುತ್ತೆ ಗೊತ್ತಿಲ್ವಾ ಮಕ್ಕಳೇ? ಪರೀಕ್ಷೆ ಅಂತ ಹೇಳಿ ಹೆದರುವ ಅವಶ್ಯಕತೆ ಇಲ್ಲ. ಹೆದರಿಕೆ ಯಾವಾಗ ಆಗುತ್ತೆ ಅಂದ್ರೆ, ನಾವು ಸರಿಯಾಗಿ ಪ್ರಿಪೇರ್ ಆಗದೆ ಇದ್ದಾಗ, ನಾವು ಕಲಿದೇ ಇದ್ದಾಗ ನಮಗೆ ಹೆದರಿಕೆ ಆಗುತ್ತೆ ಅಲ್ವಾ? ಹಾಗಾಗಿ ಇನ್ನೂ ನಮಗೆ 30-40 ದಿನಗಳಿದೆ ಅಲ್ವಾ?
ಅಲ್ವಾ? ಹಾಗಾಗಿ ಈ 40 ದಿನನೇ ನಾವು ಅದನ್ನ ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳೋಣ. ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಗಂಟೆಗಳನ್ನು ಕೊಡಬೇಕು ಅದನ್ನ ಕೊಟ್ಕೊಳ್ಳೋಣ. ದಿನಕ್ಕೆ ನಾವು ಒಂದು ಕನಿಷ್ಠ ಒಂದು 4ರಿಂದ 5 ಗಂಟೆ ಓದ್ಬೋದಾ? ಓದ್ಬೋದಲ್ವಾ? ನಿಮಗೆ ನಿಮ್ಮ ಕೆಪಾಸಿಟಿ, ನೀವು ಎಷ್ಟು ಗಂಟೆ ಓದಬಹುದು ಅಂತೇಳಿ. ಈ ದೇಶದ ಪ್ರಧಾನಿ ಎಷ್ಟು ಗಂಟೆ ನಿದ್ದೆ ಮಾಡ್ತಾರೆ ಗೊತ್ತಾ? ಎಸ್, 24 ಗಂಟೆಲಿ 20 ಗಂಟೆ ಕೆಲಸ ಮಾಡ್ತಾರೆ. ಒಂದಿನ ಅಲ್ಲ, ಅವರು ಪ್ರಧಾನಿಯಾದ ದಿನದಿಂದ ಇವತ್ತಿನ ತನಕ ಒಂದೇ ದಿನ ಪ್ರಧಾನಿ ಹುದ್ದೆಗೆ ರಜೆ ಮಾಡಲಿಲ್ಲ. ನಾವೆಲ್ಲ ಸ್ಕೂಲಿಗೆ ಎಷ್ಟು ದಿನ ರಜೆ ಮಾಡಿದೀವಿ ಅಲ್ವಾ? ಏನಾರು ಸಾಧನೆ ಮಾಡಬೇಕು ಅಂತಿದ್ರೆ ಅದಕ್ಕೆ ಕಠಿಣವಾದ ಪರಿಶ್ರಮ ಬೇಕೇ ಬೇಕು. ಖಂಡಿತವಾಗಿ ಯಾವುದು ಪುಕ್ಸಟ್ಟೆ ಸಿಕ್ಕಲ್ಲ, ಯಾವ ಲಾಟ್ರಿಯೂ ಹೊಡೆಯಲ್ಲ. ನಾವು ಯಶಸ್ಸು ತಗೊಬೇಕು ಅಂತಂದ್ರೆ ಕಠಿಣವಾದ ಪರಿಶ್ರಮ ಬೇಕೇ ಬೇಕು. ಈಗ ನಾವೇನ್ ಕಠಿಣ ಪರಿಶ್ರಮ ಅಂದ್ರೆ ಏನ್ ಮಾಡ್ಬೇಕು? ಓದ್ಬೇಕು. ಎಸ್, ನಿಮ್ಮ ಫಸ್ಟ್ ಸ್ಟೆಪ್ಪು, ನೀವು ಎಲ್ಲೇ ಹೋಗಿ ಎಷ್ಟೇ ಮುಂದುವರೆದು ಓದಿ, SSLC base, SLC ಎಷ್ಟು ಕೇಳ್ತಾರೆ ಅಲ್ವಾ? ಅದನ್ನ ನೆನ್ಪಿಟ್ಕೊಳ್ಳಿ. ಬೇರೆ ಎಲ್ಲವನ್ನ, ನಿಮ್ಮ ಊರು, ನಿಮ್ಮ ಮನೆ, ನಿಮ್ಮ ಅಪ್ಪ ಅಮ್ಮ ಇವರೆಲ್ಲರನ್ನು ಇನ್ನೊಂದು 30-40 ದಿನ ಹಚ್ಕೋಬೇಡಿ, ಅವರೆಲ್ಲ ಆರಾಮಿರ್ತಾರೆ. ಓದು ಓದು ಓದು, ಇಷ್ಟೇ ಮಾಡ್ಬೋದಾ? ಎಸ್. ಕಠಿಣವಾದ ಓದು. 5 ಗಂಟೆನೋ ದಿನಕ್ಕೆ ನಿಮ್ಮ ಸಿಲೆಬಸ್ ಎಲ್ಲ ಮುಗಿದು ಅದು ರಿವಿಷನ್ ಆಗ್ತಾ ಇದೆ. ಅದ್ರ ನಂತರ ಪ್ರಿಪರೇಟರಿ ಮತ್ತೊಂದು ಎಕ್ಸಾಮ್ ಮಾಡ್ತಾ ಇದಾರಲ್ವಾ? ಅದ್ರ ಜೊತೆ ಜೊತೆಗೇನೆ ಈ ಓದನ್ನ ನಿರಂತರವಾಗಿ ಇಟ್ಕೊಬೇಕು. ನೀವು ಒಂದು ಟೈಮ್ ಟೇಬಲ್ ಹಾಕೊಬೇಕು. ಎಷ್ಟು ಜನ ಈಗಾಗಲೇ ಓದಕ್ಕೆ ಟೈಮ್ ಟೇಬಲ್ ಹಾಕೊಂಡಿದ್ದೀರಿ? ಕೈ ಎತ್ತಿ ನೋಡಿ. ನಾನು ಓದಕ್ಕೆ ಒಂದು ಟೈಮ್ ಟೇಬಲ್ ಹಾಕೊಂಡಿದ್ದೀನಿ. ಯಾರು? ಓದಕ್ಕೆ ಅಂತ ಒಂದು ನಿರ್ದಿಷ್ಟ ಜಾಗ ಇದೆ ಅಲ್ವಾ? ಹಾಸಿಗೆ ಮೇಲೆ ಕುತ್ಕೊಂಡು ಯಾರು ಓದ್ತೀರಾ? ಫೈನ್. ಎದ್ದ ನಂತರ ಫ್ರೆಶ್ ಅಪ್ ಆಗಿ ಒಂದಷ್ಟು ನೀರನ್ನ ಕುಡಿದು ಓದಕ್ಕೆ ಕುತ್ಕೊಬೇಕು. ಪ್ರಶಾಂತವಾದ ವಾತಾವರಣದಲ್ಲಿ ಓದಬೇಕು.